ಜನಾರ್ದನ್ ರೆಡ್ಡಿ, ನೀನು ಬಾ, ನಮ್ಮಪ್ಪ ಮಾಡಿದ ಆಸ್ತಿ ಐತಿ ದುಡ್ದದ್ದು, ಅದನ್ನು ಮಾರಿ ನಿನ್ನ ಸಾಯೋವರೆಗೂ ಊಟ ಹಾಕ್ತಾನೆ.
ಮನೆ ಒಳಗಿಂದ ಒಳ್ಳೆ ಸ್ಮೆಲ್ ಬರ್ತಾ ಇದೆ, ಹಾಕೋದ್ ಹಾಕ್ತೀರಾ? ಸ್ವಲ್ಪ ಮಾಂಸ ಇದ್ರೆ ಹಾಕ್ರಯ್ಯ, ನಾಲ್ಗೆ ಎಕ್ಕೊಟ್ಟೋಗಿದೆ.
ನೀ ಕೇಳಿದಂಥ ಊಟ ನಿನ್ನೊಬ್ಬನಿಗೆ. ಕಾಂಗ್ರೆಸ್ನರಿಗೆ ನೀನು ಮನೆಗೆ ಹೋದ್ರೆ ಅನ್ನ ಹಾಕ್ತೀಯ, ಭಿಕ್ಷಾ ನೀನು ಭಿಕ್ಷುಕರು ನಾವು ಏನು 2 ರುಪೀಸ್ ಬೆಗ್ಗರ್ಸ ನಾವು? ನಿನಗೆ ಮಾನ ಮರ್ಯಾದೆ ಐತಾ? ಮಾತಾಡಕ್ ನಾಲಿಗೆ ಮೇಲೆ ಹಿಡ್ತಾಯ್ತಾ ನಿನಗೆ? ಏನು ಮಾತಾಡ್ತಿದ್ದಿ ನೀನು? ಕಾಂಗ್ರೆಸ್ನವ್ರು ನಿನ್ನ ಮನೆಗೆ ಬರ್ತಾರ? ನೀನು ಯಾವ ದೊಣ್ಣೆ ರಾಯ ಅಂತೇಳಿ ನಿನ್ನ ಮನೆಗೆ ಬರ್ತಾರೋ? ಯಾವಾರ ಬಂದದ್ದಾವು ಗತಿಗೇಡುಗಳು ಬಂದು ರೊಕ್ಕ ಹಾಸ್ಕೊಂಡು ಹೋಗಿ ಏನಾರ ಮಾಡ್ಕೊಂಡಿದ್ದಾವು, ಮನೆ ಕಟ್ಕೊಂಡಿದ್ದಾವು.
ಅಡ್ಡೆ ಬಾಬು ರಾ ರಾ ರಾ.
ಗತಿಗೇಡುಗಳು ಬಂದಿರ್ತಾವ ನಿನ್ನ ಮನೆಗೆ. ನಾವು ಬರೋದಲ್ಲ, ಕಾಂಗ್ರೆಸ್ಸಿಗರು ಬರೋದಲ್ಲ. ನಾವಿನ್ನೂ ಗತಿಗಟ್ಟಿಲ್ಲ, ಗತಿಗೆಟ್ಟಾಗೂ ನಾವು ಭಿಕ್ಷೆ ಬೇಡೋದಲ್ಲ. ಅವನ ಭಿಕ್ಷೆ ಬೇಡ್ಕೊಂಡ್ ತಿಂದದವೆಂದದ್ದ.
ಕೂಚೋ ಕೂಚೋ ಕೂತ್ಕೋ.
ನಾವು ಭಿಕ್ಷೆ ಬೇಡ್ಕೊಂಡ್ ತಿಂದಾರಲ್ಲ ಕಾಂಗ್ರೆಸ್ನವರು. ಸ್ವಾಭಿಮಾನದಿಂದ ಉಪವಾಸ ಸತ್ಯಾಗ್ರಹ ಮಾಡಿದಂಥ ಗಾಂಧೀಜಿಯ ನೇತೃತ್ವದಲ್ಲಿ, ಅಂತ ನಾಯಕತ್ವದಲ್ಲಿ ಇರ್ತಕ್ಕಂಥವ್ರು. ಸತ್ಯ, ಹಿಂಸೆ ಇವೆಲ್ಲ ನಮ್ಮ ಧೂತಕಗಳು. ಏನು ಬರೀ ಜಸ್ಟ್ ಇದನ್ನು ಕೊಟ್ಟಿರೋದಕ್ಕಲ್ಲ ಇಷ್ಟು ಹರಡೋದು ನೀವು. ಏನು ಹೇಳಿದಾನೆ ಜನಾರ್ದನ್ ರೆಡ್ಡಿ ಅಂದರೆ, ಕಾಂಗ್ರೆಸ್ನವರು ಯಾರಾದರೂ ಹಸುವು ಅಂತ ಮನೆಗೆ ಹೋದರೆ ಊಟ ಹಾಕ್ತಾನಂತೆ, ಮತ್ತು ಧನ ಸಹಾಯನೂ ಮಾಡ್ತಾನಂತೆ. ನಿನ್ನ ಭ್ರಷ್ಟ ಅಂತ ಜೈಲಿನಲ್ಲಿ 3 ವರ್ಷ ಇಟ್ಟಿದ್ರು, ಇನ್ನು 3 ವರ್ಷಕ್ಕಿಂತ ಜಾಸ್ತಿ. ಎಲ್ಲ ಚಾನಲ್ಗಳು ಹಾಕ್ಯಂದು ರುಬ್ಬಿದಾರೆ ನಿಮಗೆ. ನಿನಗೇನು ಯೋಗ್ಯತೆ ಇದೆಯೋ ಕಾಂಗ್ರೆಸ್ನರಿಗೆ ಅನ್ನ ಹಾಕೋದು? ನೀನು ಬಾ ಸಾಯಮಠ, ನಾನು ಅನ್ನ ಹಾಕ್ತಾನೆ ನಿನಗೆ.
ಎಂತ ದೊಡ್ಡ ದೊಡ್ಡ ವಿಷಯ ಹೇಳಿ ಹೋಗ್ತಿದ್ದಾನೆ. ನಾನ್ ಯಾವಾಗ ಹಿಂಗ ಹಾಕ್ತೀನಿ? ನಾನು ಸತ್ ಮೇಲೆ ಆಗ್ತೀಯಪ್ಪ.